उठता मुखा निलाह तत्सवामो तत्सवाम भो जन लोक संशया प्रक्षायासी तहाद्युती ನಂದನಾೀನ್ ಅಪಕಲ್ಮಷಾನ್ ಮುನಿ ಇದು ವರಾಹ ನೀರಿನಿಂದ ಏಳುವ ಪ್ರಸಂಗವನ್ನು ವರ್ಣನೆ ಮಾಡ್ತಾ ಸಮುದ್ರದ ಆಳದಿಂದ ಎದ್ದು ಬಂದಾಗ ಸಿಡಿದ ನೀರು ದೇವಲೋಕದ ಜನಗಳಿಗೂ ಪ್ರೋಕ್ಷಣೀಯ ಮುಂತಾಗಿ ಅಲ್ಲಿದ್ದ ಸನಕನಾ ಸನಕಸನಂದನಾದಿ ಮುನಿಗಳು ಕೂಡ ಪರಮಾತ್ಮನನ್ನ ಆಡಿ ಕೊಂಡಾಡ್ತಾ ಇದ್ದಾರೆ ಪ್ರಯಾಂತಿತೋಯಾನಿ ತೋಯಾನಿ ಕುರಾಗ್ರವೀಕ್ಷತ ರಸಾ ರಸಾದಲೆ ಕೃತ ಸಂತತಿ ಶ್ವಾಸ ನಿಲಾಸ್ತಾಪರಿತ ಪ್ರಯಾಂತಿ ಸಿದ್ಧಾತನೇಯೇ ನಿಸಂತಿ ನೀರು ಅವನ ಪಾದದ ಒತದಿಂದ ಅಂದ್ರೆ ಅಹ್ ಗೊರಸು ಅಂತ ಹೇಳ್ತಾರೆ ಕುರ ಅಂದ್ರೆ ಗೊರಸನ್ನ ಇನ್ ನೆಲಕ್ಕೆ ಇಡ್ಬೇಕಾದ್ರೆ ಒಂದ್ಸರ್ತಿ ಅದು ಹಾಗೆ ಆಗುತ್ತೆ ಕುರಾಗ್ರ ವೀಕ್ಷತ ರಸ ತಲೆ ಅದು ಚಿಮ್ಮಿದಾಗ ರಸಾತಳದ ತನಕವೂ ಕೂಡ ಆ ಹರಿದ ನೀರಿನ ಸತ್ತು ಸಮೇತ ಜಾಗಿದೆ ಅವನ ಉಸಿರಾಟದ ಧ್ವನಿ ಗುಟ್ರು ಹಾಕುದು ಅಂತ ನಾವು ಕೇಳ್ತೇವೆ ಗುರು ಯಾವಾಗ ಆ ಶ್ವಾಸ ಅನಿಲ ಅನಿಲ ಹತತ್ರಿ ಉಸಿರಿನ ಗಾಳಿಯಿಂದ ಆ ಪರಿಸರದ ಎಲ್ಲ ಜಾಗವೂ ಕೂಡ ತುಂಬಾ ಪರಿಶುದ್ಧಿಗೊಂಡಿದೆ ಸಿದ್ಧ ಜನರೆಲ್ಲರಿಗೂ ಕೂಡ ಆ ವಾತಾವರಣದಲ್ಲಿ ವಾಸಿಸಬೇಕು ಅನ್ನುವ ಅನನ್ಯವಾದ ಭಾವ ಬಂದಿದೆ ಅದಕ್ಕಾಗಿ ಅವರು ಅಲ್ಲಿ ವಾಸ ಮಾಡ್ತಾರೆ ಸಜ್ಜನರೆಲ್ಲರೂ ಕೂಡ ಪರಮಾತ್ಮನ ಈಗ ಎಲ್ಲಿ ಹೆಚ್ಚು ಕಾಣುತ್ತೋ ಅದು ಫೀಲ್ ಆಗುತ್ತೆ ಈ ಜಾಗದಲ್ಲಿ ನಾವು ಒಂದಿಷ್ಟು ಅನುಷ್ಠಾನ ಮಾಡಬಹುದು ಅಥವಾ ಸತ್ಕರ್ಮಕ್ಕೆ ಕೂತ್ರೆ ಬಹಳ ಹೊತ್ತು ಮನಸ್ಸು ಅಲ್ಲಿ ನೆಲೆಗೊಳ್ಳುತ್ತೆ ಇದೆಲ್ಲ ನಾವು ಒಂದು ಜಾಗಕ್ಕೆ ಬಂದಾಗ ನಮ್ಗೆ ಗೊತ್ತಾಗುತ್ತೆ ಎಷ್ಟೊತ್ತು ಕೂತರು ಅಲ್ಲಿ ಅಲ್ಲಿಂದ ಏಳ್ಬೇಕು ಅಂತ ಮನಸ್ಸು ಬರಲ್ಲ ಜಪ ಅನುಷ್ಠಾನಕ್ಕೆ ಅಂತಹ ಜಾಗಗಳು ವಿಶೇಷವಾಗಿ ಪರಮಾತ್ಮನ ಕಡೆಗೆ ನಮ್ಮನ್ನ ಎಳೆಯುವಂಥದ್ದು ಸಿದ್ಧ ಜನರೆಲ್ಲರೂ ಕೂಡ ವಾಸಿಸುವಂಥದ್ದು ಪರಮಾತ್ಮನಿಗೆ ಅತ್ಯಂತ ಸಹಜವಾದದ್ದು ಎಲ್ಲಾ ಕಡೆನೂ ವಾಸ ಮಾಡುತ್ತಾನೆ ಆದರೆ ಪರಮಾತ್ಮನ ವಾಸಸ್ಥಾನವನ್ನ ಅರಿತು ಸಜ್ಜನರು ಇಂಥ ಅವನ ನಡೆಗಳಿಂದ ತಮ್ಮ ಪರಿಸರವನ್ನು ಗಮನಿಸಿ ಅವನಿಗೆ ಶರಣಾಗುವುದು ವಿಶೇಷವಾದ ಭಾಗ ಉತ್ಸ್ತಾರ್್ರ ಉಕ್ಷೇಹ ವಿಗ್ರಹ್ಯ ವಿಧುನ್ಮತೋ ವೇದಮಯಂ ಶರೀರಂ ರೂಮಾಂತರ ಸ್ಥಾಮನ ಎದ್ದೇಳುವಾಗ ನೀರಿನಿಂದ ಒದ್ದೆಯಾದ ಮೈಯ ಭಾಗದಿಂದ ಸುತ್ತಲಿನ ಎಲ್ಲ ಜಾಗವೂ ಕೂಡ ತಂಪಾಗಿದೆ ಮಹಾವರಾಹಸ್ಯ ಮಹಿಂವಿಗೃತಿಯ ಮಹಾವರಾಹನ ಆ ನೀರು ನೀರಿ ಆ ಭೂಮಿಗೆ ತಾಗಿದ್ರಿಂದ ಅದು ಇನ್ನಷ್ಟು ಆ ಒದ್ದೆ ಆಗಿದೆ ಒದ್ದೆ ಆಗಿದ್ದು ಅಂತಂದ್ರೆ ಆ ಒಂಥರ ಏನಂತಾರೆ ವೃಷ್ಟಿ ಆಗುವುದು ಅಂತ ಹೇಳ್ತಾರೆ ಸಂತ ಈ ಸಂತೋಷದಿಂದ ಕೂಡಿ ಏನೋ ಒಂದು ಒಳ್ಳೆ ಕೆಲಸ ಮಾಡುವಾಗ ಮಳೆ ಬರುತ್ತೆ ಅಂತ ನಾವು ನೆಲೆಸಿಲ್ಲ ಆ ರೀತಿ ಮಳೆ ಅನ್ನೋದು ಭೂಮಿಗೆ ಒಂದು ಲಕ್ಷಣ ಇದ್ದ ಹಾಗೆ ಹಾಗೆ ಭೂಮಿಯ ಭಾಗವನ್ನ ಮೇದೇಳದಂತೆ ವಿಗೃಹ್ಯ ವಿಧುನ್ಮತಃ ನಾಶಗೊಳಿಸ್ತಾ ಇದ್ದಂತಹ ಆ ರಾಕ್ಷಸನ ಆಟೋಪವನ್ನು ನಿಲ್ಲಿಸಿ ವೇದಮಯ ಶರೀರನಾದ ಪರಮಾತ್ಮ ಎದ್ದು ನಿಂತಿದ್ದಾನೆ ಅಂತ ಮುನಿಗಳು ಸ್ತುವಂತಿ ಹೀಗಿರುವವನು ಭಗವಂತ ಹೀಗೆ ಭೂಮಿಯನ್ನ ರಕ್ಷಿಸಿದ ಅಂತ ಮುನಿಗಳು ಸ್ತುತಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಮುಂದೆ ಇಪ್ಪತ್ತ ಒಂಬತ್ತಾಯ್ತು ಮೂವತ್ತು ಸಂತುಷ್ಟು ತುಷ್ಟು ಶರೀತ ಚೇತಸೋ ಲೋಕೇ ಜನೇ ಏ ನಿಮ್ಮ ಸಂತಿಯೋಗಿನ ಯೋಗಿಗಳಾದವರು ಜನಲೋಕದಲ್ಲಿ ಇರುವಂತವರೆಲ್ಲ ಅವನನ್ನ ನಿರಂತರವಾಗಿ ಸ್ತುತಿ ಮಾಡ್ತಾ ಯಾಕಂದ್ರೆ ತಾವು ಅವನನ್ನ ಕಂಡು ಸಂತೋಷ ಪಟ್ಟಿದ್ದಾರೆ ಆ ತಾವು ಸಂತೋಷ ಪಟ್ಟದ್ದನ್ನ ಭಗವಂತನಲ್ಲಿ ನಿವೇದಿಸುವ ಕೆಲಸವೇ ಪ್ರಾರ್ಥನೆ ನೀನು ಸಂತೋಷವಾಗಿದ್ದಿ ನೀನು ಯಾವಾಗ್ಲೂ ಕೂಡ ಎಲ್ಲರನ್ನ ರಕ್ಷಿಸುವವನಿದ್ದೀ ನೀನು ಸಂತೋಷವಾಗಿರುವುದರಿಂದಲೇ ನಾವೆಲ್ಲರಿಗೂ ನಮ್ಗೆಲ್ಲರಿಗೂ ಕೂಡ ಒಂದು ಸಂತೋಷವಾಗಿ ಇರ್ಲಿಕ್ಕೆ ಸಾಧ್ಯವಾಗುತ್ತೆ ಏರಿಳಿತಗಳು ಜೀವನದಲ್ಲಿ ಬಂದೇ ಬರುತ್ತೆ ಬಂದು ಹೋಗುವಂತಹವುಗಳಿಗೆ ತುಂಬಾ ತಲೆ ಕೆಡಿಸಿಕೊಳ್ಬಾರದು ಅಂತ ಯೋಗಿಗಳಾಗಿ ಯೋಚಿಸುವವರೆಲ್ಲ ಅವನನ್ನು ಸ್ತೋತ್ರ ಮಾಡಿದಾಗಲೇ ಅವನನ್ನ ಸಂಬಂಧ ಅವನ ಅವನಿಗೆ ತುಂಬಾ ಆತ್ಮೀಯರಾದವರ ಸ್ತೋತ್ರವೂ ಕೂಡ ನಡೆಯಿತು ಅನ್ನುವ ಹಾಗೆ ಭಾವಿಸಿ ಹೇಳ್ತಾ ಇದ್ದಾನೆ ಸನಂದನಾಧ್ಯಾಹಿಧರಾತರಾತರಂ ಧರಿತರೋ ತೀರತರ ಉದ್ಧತೇ ಕ್ಷಣಂ ತೀರತರ ಉದ್ಧತ ಈ ಕ್ಷಣ ತಿಟ್ಟವಾದ ನೆಟ್ಟ ಕಂಗಳ ದಟ್ಟ ರೂಪವನ್ನ ತೊಟ್ಟ ಪರಮಾತ್ಮನ ಮುಖಕಮಲವನ್ನ ನಿರಂತರವಾಗಿ ಚಿಂತಿಸುತ್ತಾ ಧರಾಧರ ಭೂಮಿಯನ್ನು ಎತ್ತಿಕೊಂಡಿರುವ ಆದ್ರೆ ಕಾಣಬೇಕು ಯಾವುದೋ ಅದರ ಬಗ್ಗೆ ತೀವ್ರವಾದ ಕುತೂಹಲ ಇರುವುದರಿಂದ ಎದೆ ಹೆಗಲು ತಗ್ಗಿಸಿ ಅನೇಕ ಜನ ಸಜ್ಜನರು ಅವರನ್ನ ಮಾಡಿದ್ದಾರೆ ಸನಕಾ ಸನಂದನಾದ್ಯಮ್ರ ಸಂಧರ ಸನಂದನಾದಿ ಋಷಿಗಳು ಯೋಗ್ಯತೆಯಲ್ಲಿ ಬಹಳ ಎತ್ತರದವರು ಹಾಗಿದ್ದರೂ ಕೂಡ ಅವರು ಕೂಡ ದೇವರ ನಿರಂತರ ಸ್ಮರಣೆ ಮಾಡಿ ಅನುಗ್ರಹವನ್ನು ಪಡೆದವರಾದ್ರೂ ಕೂಡ ಅವ್ರಿಗೆ ಸಿಗ್ಬೇಕಾದೆಲ್ಲ ಸಿಕ್ಕಿದ್ಮೇಲೂ ಕೂಡ ಅವರು ಸ್ತುವಂತಿ ಪರಮಾತ್ಮನನ್ನ ಸ್ತುತಿಸ್ತಾ ಇದ್ದಾರೆ ಜಯೇಶ್ವರ ನಂಬ ಪರಮೇಶ ಕೇಶವ ಪ್ರಭೋಗದಾಂಶ್ ಸದಾಶಂಖರಾತಿ ಚಕ್ರ ಧೃರ್ಕ್ ಪ್ರಸೂನ ತುರೀಶ್ವರ ಪರಮಂಚ ಪ್ರಸೂತಿ ಜಯೇಶ್ವರ ಗೆಲ್ಲುವುದರಲ್ಲೇ ಯಾವಾಗಲೂ ಬಹಳ ಮುತುವರ್ಜಿ ವಗಿಸಿ ಓಡಾಡುವ ರಾಜರಿಗೂ ಮುಖ್ಯ ಅವರನ್ನು ನಿಯಂತ್ರಿಸುವಂತಹ ಓ ಪರಮೇಶ್ವ ಓ ಕೇಶವ ಓ ಪ್ರಭೋ ತುಂಬಾ ಚಂದದ ಮಾತು ಗದ ಶ ಗದಾ ಶಂಖರ ದೇ ಚಕ್ರ ದಿಗ್ ಧರ ಅಸಿ ಚಕ್ರ ದಿಗ್ ಗದಾ ಶಂಖ ಧರ ಹಸಿ ಚಕ್ರ ಐದು ಆಯುಧಗಳನ್ನು ಇಲ್ಲಿ ಹೇಳಿದ್ದಾರೆ ಅಂದ್ರೆ ಒಂದು ಒಂದು ಅಂದ್ರೆ ನಾಲ್ಕು ಅಂತ ತಗೊಂಡಾಗ ಪರ್ಮಿಟೇಷನ್ ಕಾಂಬಿನೇಷನ್ ಇರುತ್ತೆ ಇಲ್ಲಾಂದ್ರೆ ಎಂಟು ಅಂತ ತಗೊಂಡ್ರೆ ಇನ್ನು ಎರಡು ಮೂರು ಸೇರಿಸಿ ನೆಚ್ಚಿನ ಮುದ್ರೆ ಅಭಯ ಮುದ್ರೆ ಇತ್ಯಾದಿಗಳನ್ನು ಸೇರಿಸಿ ಎಂಟು ತೋಳುಗಳುಳ್ಳವನಾಗಿ ಭಗವಂತನನ್ನು ಚಿಂತಿಸಿ ಪ್ರಾರ್ಥನೆ ಮಾಡ್ತಾ ಪ್ರಸೂತಿ ನಾಶ ಸ್ಥಿತಿ ಹೇತು ಈಶ್ವರ ಪ್ರಸೂತಿ ಅಂದ್ರೆ ಗುಟ್ಟು ನಾಶ ಅಂದ್ರೆ ಸಾವು ಸ್ಥಿತಿ ಅಂದ್ರೆ ಇರುವಿಕೆ ಈ ಮೂರರ ಕಾರಣದಿಂದಾಗಿ ಯಾವಾಗ್ಲೂ ಕೂಡ ಜಗತ್ತಿಗೆ ಒಂದು ಅಸ್ತಿತ್ವ ಬರುದು ಈ ಮೂರು ಗುಣದಿಂದ ಈ ಮೂರು ಗುಣಗಳನ್ನ ಪರಮ ಪ್ರಮಾಣವಾಗಿ ತನ್ನಲ್ಲಿ ಹೊತ್ತು ನಡೆಸುವನು ನಾರಾಯಣ අන්දගේ ඉශ්වර හා තොමේවා නීනයේ ජැගත් වෙන මුූලකාන්න අ අදන්දා අදරා වැල්ලි වේ ජාස්තයන් ගුරුත්ත නාන්‍යත් පාරවංශ යත් පදම් තවමේව නං්‍යයට නීනේ පරම පද ನಿನ್ನನ್ನು ಹೊರತುಪಡಿಸಿ ಬೇರೆ ಯಾರೂ ಕೂಡ ಈ ಸ್ಥಾನದಲ್ಲಿ ಇದ್ದು ನಮ್ಮನ್ನ ರಕ್ಷಿಸಬಲ್ಲವರಿಲ್ಲ ಪಾದೇಶು ವೇದಾಸ್ತವಯೂಪದಂಶ್ರಾದಂತೇಶು ಜಜ್ಞಾಚಿತ ಅದು ಯಜ್ಞ ಆಗಬೇಕು ಯಜ್ಞಾಶ್ಚಿತಯಶ್ಚವತ್ರೆ ಹುತಾ ಹುತಾ ಶಚಿ ಹೋಸಿ ತನು ದರ್ಭಾ ಪ್ರಭೋ ಯಜ್ಞ ಕುಮಾಂ ಪಾದಗಳಲ್ಲಿ ವೇದಗಳು ವೇದ ಪಾದದಿಂದಲೂ ಬಂದಿದೆಯಾ ಈ ಒಂದು ಅಂಶ ಹೋಗಿರುತ್ತೆ ಭಗವಂತನ ಎಲ್ಲಾ ಇಂದ್ರಿಯಗಳು ಎಲ್ಲಾ ಇಂದ್ರಿಯಗಳ ಕೆಲಸ ಮಾಡುತ್ತಾರೆ ಅನ್ನೋದು ಒಂದು ಸೂಚನೆ ಮತ್ತೆ ಇಡೀ ಶಾಸ್ತ್ರದ ಮೂಲ ಆಧಾರ ಯಾವುದು ಅಂದ್ರೆ ಪಾದ ಹೇಗೆ ಆ ಮಾನವೀಯತೆ ಅನ್ನೋದು ಪಾದದ ಭಾಗವು ಹಾಗೆ ಅಂತ ಯೂಪದ ಅಂಶ ಅಂತಂದ್ರೆ ಯೂಪ ಅಂದ್ರೆ ಯಜ್ಞಕ್ಕೆ ಬಳಸುವಂತಹ ಮಹಾಕಂಬ ಅದು ಈ ಕೋರೆ ದಾಡೆಗಳೇ ಹಾಗೆ ನಿಂತಿದೆ ದಂತೇಶು ಯಜ್ಞ ದಂಷ್ಟ್ರ ದಾಡೆ ಅಂತ ಅನ್ನೋದು ಯೂಪ ದಂತ ಅನ್ನೋದು ಯಜ್ಞಕ್ಕೆ ಚಿತಿಗಳು ವಕ್ರೆ ಚಿತಯ ದಂತೇಶು ಯಜ್ಞ ಕುತಾಶ ಜಿತ್ೋಸಿ ಅಗ್ನಿ ಯಾವುದು ಅಂದ್ರೆ ತನೂರು ಹಾಹ ಮೇಲಿನ ರೋಮಗಳೇ ದರ್ಭೆಗಳು ಪ್ರಭು ಯಜ್ಞಪುವಾಂಸ್ತ್ವಮೇವ ಎಲೈ ಪ್ರಭುವೇ ಯಜ್ಞ ಯಜ್ಞಪುರುಷನಾಗಿದ್ದಿ ತುಂಬ ಚಂದದ ಸ್ತೋತ್ರ ಇದು ನಿಜವಾಗಿ ಹೇಳಬೇಕು ಅಂದ್ರೆ ಪಾದೇಶ ಪಾದೇಶು ವೇದಸ್ತವಯೂಪದಂಷ್ಟಾ ದಂಧೇಶು ಯಜ್ಞಾಚಿತಯ್ಚ ವಕ್ರೇ ಕುಶಿಹ್ಕೋಸಿ ತನೂರುಹಾಣಿ ದರ್ಭಾ ಓಂ ಯಜ್ಞಪುಮಾಂ ಸೋಮೇವಾ ಅಂತ ಇಲ್ಲಿ ಸ್ತುತಿ ಮಾಡಿದ್ದಾರೆ ಅಲ್ಲಿಗೆ ಮೂವತ್ತೆರಡು ಪದ್ಯಗಳು ಮುಕ್ತಾಯವಾದವು ಮತ್ತೆ ಮುಂದೆ ಮೂವತ್ತ್ ಮೂರರಿಂದ ನಾಳೆಯ ಚಿಂತನೆಯಲ್ಲಿ ಜೊತೆ ಸೇರಿದಾಗ ನೋಡೋಣ ಅಂತ ಹೇಳ್ತಾ ಕಾಯಿನ ವಾಚ ಮನುಸ ಇಂದ್ರೇ ಇರುವ ಬುದ್ಧಿಯ ಆತ್ಮನಾ ಅನುಸೃತ ಕರೋಮಿ ಯಜ್ಞ ಚತಲಂ ಪರಸ್ಮೈ ನಾರಾಯಣ ಸಮರ್ಪಿಯು ಶ್ರೀಕೃಷ್ಣ